ಮನಸ್ಸಿಗೆ ಯಾವುದು ಈಸಿ ಅನ್ಸುತ್ತೆ ಆ ಕೆಲಸಗಳನ್ನು ಮಾಡೋಕ್ಕೆ ಮನಸ್ಸಿಗೆ ಕಷ್ಟ ಆಗೋದೇ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಮನಸ್ಸಿಗೆ ಯಾವುದು ಸಹಜ ಅನ್ಸುತ್ತೆ, ಸ್ವಾಭಾವಿಕ ಅನ್ಸ್ಬಿಡುತ್ತೆ, ಆ ಕೆಲಸಗಳನ್ನು ಮಾಡೋಕ್ಕೆ ಮನಸ್ಸಿಗೆ ಕಷ್ಟ ಆಗಲ್ಲ. ಮೊದಲನೇದು ಮಕ್ಕಳ ವಿದ್ಯಾಭ್ಯಾಸ ಮೊದಲನೇ ಸ್ಥಾನ, ರಿಟೈರ್ಮೆಂಟ್ ಎರಡನೇ ಸ್ಥಾನ, ವಿದೇಶ ಪ್ರವಾಸ ಮೂರನೇ ಸ್ಥಾನ, ಅಂದರೆ ಮನೆ ಕಟ್ಟೋದು ಮೂರನೇ ಸ್ಥಾನ, ಕಾರ್ ಕಟ್ ಕಾರ್ ತಗೊಳ್ಳೋದು ನಾಲ್ಕನೇ ಸ್ಥಾನ. ಈ ರೀತಿ ನಾವು ಪ್ರಿಯಾರಿಟಿನ ಸೆಟ್ ಮಾಡ್ಕೊಬೇಕು. ನೋಡಿ, ನಿಮಗೆ ಇಷ್ಟವಾಗಿರುವಂತಹ ಕೆಲಸ ಮಾಡ್ತಾ ಇದ್ರೆ ನೀವು ಮನೆಯವ್ರು ಯಾರೇ ಬೇಡ ಅಂದರೂ ಕೂಡ ನೀವು ಅದನ್ನು ಅದಕ್ಕೆ ಸಾಕಷ್ಟು ಕಾರಣಗಳನ್ನ ಕೊಡ್ತೀರಾ, ಯಾಕೆ ಇದನ್ನು ಮಾಡ್ತಾ ಇದ್ದೀನಿ ಅಂತ. ಅದೇ ನೀವು ಇಷ್ಟ ಇಲ್ಲ ಅಂತ ನೀವು ನಿರ್ಧಾರ ಮಾಡಿಬಿಟ್ರೆ ನಿಮಗೆ ಸಾವಿರ ಜನ ಆ ಕೆಲಸ ಸರಿ ಇದೆ ಅಂದರೂ ಕೂಡ ನಿಮ್ಗೆ ಒಪ್ಪಿಗೆ ಆಗಲ್ಲ. ನಮಸ್ತೆ. ಹಣ ಏನಿದು ನಿನ್ನ ವಿಚಿತ್ರ ಗುಣ, ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರುವಂತಹ ಪುಸ್ತಕದಿಂದ ನಿನ್ನೆ ನಾವು ಭಗವದ್ಗೀತೆಯಲ್ಲಿ ಹಣ ಅನ್ನೋ ಚಾಪ್ಟರ್ನ ಓದ್ತಾ ಇದ್ವಿ. ಅದರ ಮಿಕ್ಕ ಐದು ಅಂಶಗಳನ್ನು ಈಗ ನಾವು ನೋಡೋಣ. ಆರನೇ ಅಂಶ, ಓಕೆ, ಮನಸ್ಸಿನ ಸಹಜತೆ ಸ್ವಾಭಾವಿಕತೆಯ ಸ್ವಾಭಾವಿಕತೆಯನ್ನು ಅಭ್ಯಾಸಗಳ ಮೂಲಕ ಹೆಚ್ಚಿಸಿಕೊಳ್ಳಬಹುದು. ಅಂದರೆ ಮನಸ್ಸು ಅಂದರೆ ಪ್ಯಾಟ್ರನ್ ಅಂತ ನಾವು ಇದನ್ನು ಹೇಳ್ಬೋದು. ನಮ್ಮ ಮನಸ್ಸಲ್ಲಿ ಒಂದು ಪ್ಯಾಟ್ ನಮ್ಮದೇನೋ ಒಂದು ಪ್ಯಾಟ್ರನ್ ಇರುತ್ತೆ, ಆದರೆ ಅದನ್ನು ನಾವು ಅಭ್ಯಾಸ ಮಾಡೋದ್ರ ಮೂಲಕ, ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ನಮ್ಮ ಕೆಲವು ಬೇಡವಾದ ಏನು ಪ್ಯಾಟ್ರನ್ಗಳನ್ನು ಬದಲಾಯಿಸ್ಕೊಳ್ಬೋದು ಅನ್ನೋದನ್ನು ಹೇಳ್ತಾ ಇದೆ. ಏನು, ನಮ್ಮ ಒಟ್ಟು ಅಭ್ಯಾಸಗಳ ಮೊತ್ತವೇ ನಾವು ಎನ್ನುವ ಮಾತನ್ನು ನಾವು ಕೇಳಿದ್ದೇವೆ. ನೀವು ನಾವೇನು ಪ್ರಾಕ್ಟೀಸ್ ಮಾಡ್ತೀವಿ ಅದೇ ನಾವು ಅನ್ನೋದನ್ನು ಹೇಳುತ್ತೆ. ಇದು ಭಗವದ್ಗೀತೆಯಲ್ಲೂ ಇದನ್ನೇ ಹೇಳಿರೋದು. ನಮಗೇನು ಬೇಕು ಎನ್ನುವುದನ್ನು ನಿತ್ಯ ಪಠಿಸ್ತಾ ಇದ್ರೆ ಅದೇ ನಾವಾಗ್ತೀವಿ, ಅದೇ ಸಹಜವಾಗ್ಬಿಡುತ್ತೆ, ಅದು ಸ್ವಾಭಾವಿಕವಾಗಿ ಪರಿವರ್ತನೆಗೊಳ್ಳುತ್ತೆ. ಮನಸ್ಸಿಗೆ ಯಾವುದು ಸಹಜ ಸ್ವಾಭಾವಿಕವೋ ಅದನ್ನು ಗಳಿಸುವುದು ಬಹಳ ಕಷ್ಟವೇನೂ ಆಗದು. ವ್ಯಾಪಾರ ಮಾಡಿ ಹಣ ಸಂಪಾದನೆಯ ದಾರಿಯನ್ನು ಹಿಡಿದವರಿಗೆ ಅದು ಸುಲಭ. ಬದುಕಿನಿದ್ದ ಬದುಕಿನುದ್ದಕ್ಕೂ ಬೋಧನೆಯಲ್ಲಿ ಕಳೆದು ಅಚಾನಕ್ಕಾಗಿ ವ್ಯಾಪಾರಸ್ಥನಾಗಬೇಕು ಎನ್ನುವುದು ಸಹಜವಲ್ಲ. ಸಹಜತೆಯನ್ನು ಅಭ್ಯಾಸದ ಮೂಲಕ ಗಳಿಸಬಹುದು. ಪ್ರತಿದಿನದ ಅಭ್ಯಾಸ ಜೀವನದ ಒಂದು ಅಂಗವೇ ಆಗಿ ಹೋಗುತ್ತದೆ. ಇಲ್ಲಿ ಏನು ಹೇಳ್ತಿರೋದು ಅಂದರೆ, ಈಗ ನಾನೇನೋ ಒಂದು ಬೇರೆ ಕೆಲಸ ಮಾಡ್ತಿರ್ತೀನಿ. ಈಗ ಬಿಸ್ನೆಸ್ ಮಾಡೋರಿಗೆ ಬಿಸ್ನೆಸ್ ಬಹಳ ಸಹಜವಾಗಿರುತ್ತೆ, ಈಸಿ ಇರುತ್ತೆ. ಅಡುಗೆ ಮಾಡೋರಿಗೆ ಅಡುಗೆ ಈಸಿ, ಮನೆ ಕೆಲಸ ಮಾಡೋರಿಗೆ ಮನೆ ಕೆಲಸ ಈಸಿ. ಅಂದರೆ ಬಟ್ಟೆ ಹೊಲಿಯೋರಿಗೆ ಆ ಕೆಲಸ ಈಸಿ, ಲ್ಯಾಪ್ಟಾಪ್ ಮುಂದೆ ಕೆಲಸ ಮಾಡೋರಿಗೆ ಆ ಕೆಲಸ ಈಸಿ. ಸೊ ನಮ್ಮ ಕೆಲಸ ಅವ್ರ ಕೆಲಸ ಅನ್ನೋದಕ್ಕಿಂತ ನಮಗೆ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಇದ್ದರೆ, ನಮ್ಮ ಗ್ರೋತಿಗೆ ಬೇರೆ ಯಾವುದೋ ಕೆಲಸ ಕಲಿಬೇಕು ಅಂತ ಇದ್ದರೂ ಕೂಡ ನನಗದನ್ನು ಕಲಿಯೋಕ್ಕಾಗಲ್ಲ, ಯಾಕಂದರೆ ನಂದು ಇದಿಷ್ಟೇ ಅಂತ ಕುತ್ಕೊಳ್ಳೋದು ಅಲ್ಲ, ನಾವು ಪ್ರಾಕ್ಟೀಸ್ ಮಾಡಿದ್ರೆ ಸಹಜ ಆಗಿಬಿಡುತ್ತೆ. ಆ್ಯಂಡ್ ಇಲ್ಲಿ ಏನು ಹೇಳ್ತಿದ್ದಾರೆ, ಮನಸ್ಸಿಗೆ ಯಾವುದು ಈಸಿ ಅನಿಸುತ್ತೆ ಆ ಕೆಲಸಗಳನ್ನು ಮಾಡೋಕ್ಕೆ ಮನಸ್ಸಿಗೆ ಕಷ್ಟ ಆಗೋದೇ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಮನಸ್ಸಿಗೆ ಯಾವುದು ಸಹಜ ಅನಿಸುತ್ತೆ, ಸ್ವಾಭಾವಿಕ ಅನಿಸ್ಬಿಡುತ್ತೆ, ಆ ಕೆಲಸಗಳನ್ನು ಮಾಡೋಕ್ಕೆ ಮನಸ್ಸಿಗೆ ಕಷ್ಟ ಆಗಲ್ಲ. ಯಾವಾಗ ಮನಸ್ಸಿಗೆ ಕಷ್ಟ ಆಗಲ್ಲ ಆಗ ಹೆಚ್ಚು ಹೆಚ್ಚು ಸಾಧನೆಗಳನ್ನು ಮಾಡುತ್ತೆ, ಆರೋಗ್ಯವಾಗಿ ನಾವು ಸಾಧನೆನ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನೀವು ಯಾವುದೇ ಕೆಲಸ ಮಾಡ್ತಾಯಿರಿ, ನಿಮ್ಮ ಕೆಲಸದಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ಅದು ಸಹಜ ಅನ್ನಿಸ್ಬೇಕು, ಸ್ವಾಭಾವಿಕ ಅನ್ನಿಸ್ಬೇಕು. ಅಯ್ಯೋ ನಾನು ಈ ಕೆಲಸ ಮಾಡಬೇಕಾ, ಅಯ್ಯೋ ಬೆಳಗ್ಗಿಂದ ನಿಂತ್ಕೋಬೇಕಾ ಅಲ್ಲ, ಅದು ನಮಗೆ ಇಷ್ಟ ಆಗಬೇಕು. ಇಷ್ಟ ಆದಾಗ ನಮಗೆ ಅದು ಈಸಿ ಆಗಿಬಿಡುತ್ತೆ. ಇಷ್ಟ ಆದಾಗ ಈಸಿ ಆಗುತ್ತೆ, ಈಸಿ ಆದಾಗ ನಾವು ಆರೋಗ್ಯವಾಗಿ ಸಾಧನೆ ಮಾಡ್ಬೋದು. ಹಾಗಿದ್ರೆ ಅದನ್ನು ಈಸಿ ಮಾಡ್ಕೊಳ್ಳೋದು ಹೇಗೆ? ಪ್ರಾಕ್ಟೀಸಿಂದ ಅನ್ನೋದನ್ನು ಹೇಳ್ತಿದ್ದಾರೆ. ಅಭ್ಯಾಸಗಳನ್ನು ಮಾಡ್ಕೊಳ್ಳೋದ್ರಿಂದ ಯಾವುದನ್ನಾದರೂ ನಾವು ಬದಲಾಯಿಸ್ಕೊಳ್ಬೋದು. ಪ್ರೆಸೆಂಟೇಷನ್ ಕೊಡೋಕ್ಕೆ ಬರಲ್ಲ ನನಗೆ, ಸ್ಟೇಜ್ ಮೇಲೆ ಮಾತಾಡೋಕ್ಕೆ ಬರಲ್ಲ ನನಗೆ, ಯಾವುದೆಲ್ಲ ನಿಮಗೆ ಬರಲ್ಲ ಅದಕ್ಕೆಲ್ಲ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನು ನೀವು ಬದಲಾಯಿಸ್ಕೋಬೋದು, ನಿಮಗೆ ಬೇಕಾಗಿದ್ದನ್ನು ಗಳಿಸ್ಬೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟು, ಬದುಕಿನಲ್ಲಿ ಎಲ್ಲವೂ ಪ್ರಮುಖವಾಗಿರುವುದಿಲ್ಲ, ಆದ್ಯತೆಯ ಪಟ್ಟಿಯನ್ನು ಸಿದ್ಧ ಮಾಡಿಕೊಳ್ಳುವುದು ಅತಿ ಮುಖ್ಯ. ಅಂದರೆ ಹಣ ಗಳಿಕೆಗೆ ಗುರಿ ಬೇಕು ಅಂತ ನಮಗೆ ಗೊತ್ತು. ಗುರಿಯಲ್ಲೂ ಹಲವು ಗುರಿಗಳಿದೆ, ಗುರಿ ಇದೆ, ಬಟ್ ಗುರಿಯಲ್ಲೂ ಹಲವು ಗುರಿಗಳಿದೆ. ಏನು ಉದಾಹರಣೆ ನೋಡೋಣ. ವಿದೇಶ ಪ್ರವಾಸ ಆಗಿರ್ಬೋದು, ಮಗ ಅಥವಾ ಮಗಳ ವಿದ್ಯಾಭ್ಯಾಸ ಆಗಿರ್ಬೋದು, ಹೊಸ ಕಾರ್ ತಗೊಳ್ಳೋದು, ಮನೆ ಕಟ್ಟೋದು ಅಥವಾ ಮನೆ ಡೆಕೋರೇಷನ್ ಮಾಡೋದು ಅಥವಾ ಶೃಂಗಾರ ಮಾಡೋದು, ಆಯಿತಾ, ರಿಟೈರ್ಮೆಂಟ್ ಪ್ಲ್ಯಾನ್ ಆಗಿರ್ಬೋದು. ಹೀಗೆ ನಮ್ಮ ಗುರಿ ಒಳಗಡೆ ಗುರಿಗಳ ಪಟ್ಟಿ ಸಾಗ್ತಾ ಹೋಗುತ್ತೆ. ಆದರೆ ಇಲ್ಲಿ ನಾವು ನಿರ್ಧಾರ ಮಾಡಬೇಕಾಗಿರೋದು ಆದ್ಯತೆಗಳ ಆಧಾರ ಆಧಾರದ ಮೇಲೆ. ಮುಖ್ಯವಾಗಿ ಮಾಡಲೇಬೇಕಾಗಿರೋದು ಯಾವುದು? ಮೊದಲನೇದು ಮಕ್ಕಳ ವಿದ್ಯಾಭ್ಯಾಸ ಮೊದಲನೇ ಸ್ಥಾನ, ರಿಟೈರ್ಮೆಂಟ್ ಎರಡನೇ ಸ್ಥಾನ, ವಿದೇಶ ಪ್ರವಾಸ ಮೂರನೇ ಸ್ಥಾನ, ಅಂದರೆ ಮನೆ ಕಟ್ಟೋದು ಮೂರನೇ ಸ್ಥಾನ, ಕಾರ್ ಕಟ್ ಕಾರ್ ತಗೊಳ್ಳೋದು ನಾಲ್ಕನೇ ಸ್ಥಾನ. ಈ ರೀತಿ ನಾವು ಪ್ರಿಯಾರಿಟಿನ ಸೆಟ್ ಮಾಡ್ಕೊಬೇಕು, ಆದ್ಯತೆಗಳನ್ನು ಸೆಟ್ ಮಾಡ್ಕೊಬೇಕು. ಒಂದು ಗೋಲಲ್ಲಿ ಇವೆಲ್ಲ ಇರುತ್ತೆ. ನಾವು ಏನು ಮಾಡಿಬಿಡ್ತೀವಿ, ಫಸ್ಟು ಮನೆ ಕಟ್ಬಿಡೋಣ. ಮನೆ ಕಟ್ಟೋಕ್ಕೆ ಮುಂಚೆ ನಾವು ಮಾಡೋದೇನೆಂದರೆ ಫಸ್ಟು ಕಾರ್ ತೊಗೊಂಬಿಡೋಣ, ಆಮೇಲೆ ಮನೆ ಕಟ್ಬಿಡೋಣ, ಆಮೇಲೆ ಮಕ್ಳ ಎಜುಕೇಷನ್ಗೆ ಎತ್ತಿಟ್ಬಿಡೋಣ, ಆಮೇಲೆ ನಮ್ಮ ಲೈಫ್ಗೆ ಎಷ್ಟು ಬೇಕೋ ಅಷ್ಟು ಎತ್ತಿಡೋಣ ಅಂತ ಯೋಚನೆ ಮಾಡ್ತೀವಿ. ಇದನ್ನೇ ಇಲ್ಲಿ ಹೇಳ್ತಾ ಇರೋದು, ಬದುಕಿಗೆ ಎಲ್ಲವೂ ಪ್ರಮುಖ ಅಲ್ಲ, ನಮಗೆ ಯಾವುದು ಪ್ರಮುಖ ಬೇಕು ಅದು ಆದ್ಯತೆಗಳ ಮೇಲೆ ಸೆಟ್ ಮಾಡಬೇಕು. ಅದನ್ನು ಸೆಟ್ ಮಾಡೋದಕ್ಕೆ ಗುರಿಗಳ ಒಳಗಡೆ ಗುರಿಗಳ ಪಟ್ಟಿಯನ್ನು ನಾವು ಮಾಡಬೇಕು. ಮೊದಲು ನಾವು ಸೇಫ್ ಆಗಬೇಕು, ಅದಕ್ಕೆ ಫಸ್ಟ್ ಪ್ರಿಯಾರಿಟಿ. ಮಕ್ಕಳ ವಿದ್ಯಾಭ್ಯಾಸ ಸೆಕೆಂಡ್ ಪ್ರಿಯಾರಿಟಿ, ಆಮೇಲೆ ಮನೆ, ಆಮೇಲೆ ಕಾರು. ಈ ರೀತಿ ನಾವು ಹೋದಾಗ ಏನಾಗುತ್ತೆ, ನಮ್ಮ ಲೈಫು ಸೆಕ್ಯೂರ್ ಆಗಿರುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ಇದಕ್ಕೆ ಮನಸ್ಸಿಗೆ ಬಂದಂತೆ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ನಾಳಿನ ಹಣದುಬ್ಬರದಿಂದ ಹಿಡಿದು ಸಾಮಾಜಿಕ ಬದಲಾವಣೆಗಳನ್ನು ಗಮನದಲ್ಲಿ ಇರಿಸಿಕೊಂಡು ಗಳಿಕೆ ಮತ್ತು ಉಳಿಕೆ ಶುರು ಮಾಡಬೇಕು. ಆದ್ಯತೆಯ ಪಟ್ಟಿಯಲ್ಲಿ ಬದಲಾವಣೆಗಳಾಗುವ ಸಾಧ್ಯತೆ ಕೂಡ ಇದ್ದೇ ಇರುತ್ತೆ. ಸಮ್ಟೈಮ್ಸ್ ನಾವು ಏನು ಸೆಟ್ ಮಾಡಿರ್ತೀವಿ ಅದರಲ್ಲೂ ಹೆಚ್ಚು ಕಡಿಮೆ ಆಗುವಂಥದ್ದು ಇದ್ದೇ ಇರುತ್ತೆ. ಆದರೆ ಯಾವುದು ನಿಮಗೆ ಮುಖ್ಯ ಅನ್ನೋದು, ಯಾವುದಕ್ಕೆ ನೀವು ಪ್ರಥಮ ಸ್ಥಾನ ಕೊಡ್ತೀರಾ ಅನ್ನೋದು ನಿಮಗೆ ಗೊತ್ತಿರಬೇಕು. ಹಾಗೆ ಕೆಲವೊಂದು ಸಮಯಕ್ಕೆ ತಕ್ಕಂತೆ ಬದಲಾಗ್ತಾ ಇರುತ್ತೆ, ಅದನ್ನು ಕೂಡ ನೀವು ಒಪ್ಕೊಳ್ಳೋ ಮನಸ್ಥಿತಿನೂ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಎಂಟನೇ ಅಂಶ ಏನು? ಉತ್ಸಾಹ. ಓಕೆ, ಪ್ಯಾಷನ್ಗಾಗಿ ನಮ್ಮ ಪ್ಯಾಷನ್ ನಮ್ಮ ಕೆಲಸಕ್ಕೆ ಅಡ್ಡಿಯಾಗಬಾರದು ಅಂತ. ಅಂದರೆ ನಮಗೆ ಅತಿ ಇಷ್ಟವಾದ ಕೆಲಸವನ್ನು ಮಾಡೋಕೆ ಶುರು ಮಾಡಿದ್ರೆ ಅದು ಕೆಲಸ ಅಂತ ಅನಿಸೋಲ್ಲ. ಅಲ್ಲದೆ ಪ್ಯಾಷನ್ ಹಿಂದೆ ಹಿಂದೆ ಹೋದರೆ ದಾರಿಯಲ್ಲಿ ಬರುವ ಕಷ್ಟಗಳು ಕೂಡ ದೊಡ್ಡದು ಅಂತ ಅನ್ಸಲ್ಲ. ನೋಡಿ, ನಿಮಗೆ ಇಷ್ಟವಾಗಿರುವಂತಹ ಕೆಲಸ ಮಾಡ್ತಾ ಇದ್ದರೆ ನೀವು ಮನೆಯವ್ರು ಯಾರೇ ಬೇಡ ಅಂದರೂ ಕೂಡ ನೀವು ಅದನ್ನು ಅದಕ್ಕೆ ಸಾಕಷ್ಟು ಕಾರಣಗಳನ್ನ ಕೊಡ್ತೀರಾ, ಯಾಕೆ ಇದನ್ನು ಮಾಡ್ತಾ ಇದ್ದೀನಿ ಅಂತ. ಅದೇ ನೀವು ಇಷ್ಟ ಇಲ್ಲ ಅಂತ ನೀವು ನಿರ್ಧಾರ ಮಾಡಿಬಿಟ್ರೆ ನಿಮಗೆ ಸಾವಿರ ಜನ ಆ ಕೆಲಸ ಸರಿ ಇದೆ ಅಂದರೂ ಕೂಡ ನೀವು ಒಪ್ಪಿಗೆ ಆಗಲ್ಲ ಅಲ್ವಾ? ಹಾಗೆ ಇಲ್ಲಿ ನೀವು ಪ್ಯಾಷನ್ ಅಂತ ಅನ್ಕೊಂಡ್ಬಿಟ್ರೆ ಅದು ನಿಮಗೆ ಅಡ್ಡಿ ಮಾಡೋದಿಲ್ಲ. ಆ ದಾರಿಯಲ್ಲಿ ನಿಮಗೆ ಬರೋ ಚಾಲೆಂಜಸ್ ಚಾಲೆಂಜ್ ಅಂತ ಅನ್ಸೋದೇ ಇಲ್ಲ, ಕಷ್ಟಗಳು ಕಷ್ಟ ಅಂತ ಅನ್ಸೋದೇ ಇಲ್ಲ. ನೀವು ಈಸಿಯಾಗಿ ಅದನ್ನು ಮುಂದಕ್ಕೆ ತಳ್ಕೊಂಡು ಹೋಗ್ತೀರಾ. ಯಾಕೆ? ಅದು ನಿಮ್ಮ ಪ್ಯಾಷನ್. ಯಾವ ಕೆಲಸದಲ್ಲಿ ನಿಮಗೆ ಚಾಲೆಂಜಸ್ಗಳು ಬಂದರೂ ಕೂಡ ನಿಮಗೆ ಚಾಲೆಂಜ್ ಅನ್ಸಲ್ವೋ, ಯಾವುದರಲ್ಲಿ ನಿಮಗೆ ಕಷ್ಟಗಳು ಕಷ್ಟ ಅಂತ ಅನ್ಸಲ್ವೋ, ಯಾವುದು ನಿಮಗೆ ಬೋರ್ ಆಗಲ್ವೋ, ಅದೇ ನಿಮ್ಮ ಪ್ಯಾಷನ್, ನಿಜವಾದ ಪ್ಯಾಷನ್ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಪ್ಯಾಷನ್ ಇದೆ ಅಂತ ಹೋಗೋದಲ್ಲ, ಸತ್ಯ ಅರ್ಥ ಮಾಡ್ಕೊಬೇಕು. ನಿಜವಾಗ್ಲೂ ಪ್ಯಾಷನ್ ಅಂದರೆ ಅದು, ಇದ್ರ ಬಗ್ಗೆ ನಮಗೆ ಗೊತ್ತಿರಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಮ ಉತ್ಸಾಹ ಜಾಸ್ತಿ ಇರುತ್ತೆ ಪ್ಯಾಷನ್ನಲ್ಲಿ ನಾವು ಗಮನ ಕೊಡಬೇಕಾದ್ರೆ. ಇದನ್ನು ನಾವೇನು ಮಾಡ್ತೀವಿ, ಅತಿ ಸಣ್ಣ ವಯಸ್ಸಿನಲ್ಲಿ ಇಂತಹ ಸಣ್ಣ ತಪ್ಪುಗಳಾಗುವುದು ಸಹಜ. ಅಂದರೆ ನಮ್ಗೆ ಗೊತ್ತೇ ಇರಲ್ಲ ಯಾವುದು ನಮ್ಮ ಪ್ಯಾಷನ್ ಅಂತ, ಯಾವ್ಯಾವುದೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆಮೇಲೆ ಅಲ್ಲೇನೋ ಒಂದು ಪ್ರಾಬ್ಲಮ್ ಬರುತ್ತೆ, ಅದನ್ನು ಫೇಸ್ ಮಾಡೋಕ್ಕಾಗಲ್ಲ, ಅಲ್ಲಿಂದ ಆಚೆ ಬಂದ್ಬಿಡ್ತೀವಿ. ಅಂದರೆ ಅದು ನಮ್ಮ ಪ್ಯಾಷನ್ ಅಲ್ಲ. ಇದನ್ನು ನಾವು ನೋಡಬೇಕು. ನಮ್ಮ ಉದ್ದೇಶ ಸರಿಯಾಗಿದ್ದರೆ ಹಣ ನಮ್ಮ ಹಿಂದೆ ಬರುತ್ತೆ, ಅದನ್ನು ಯಾರ ಕೈಲೂ ತಪ್ಸೋಕ್ಕಾಗಲ್ಲ. ಓಕೆ, ಒಂಬತ್ತನೇದು, ಸಾಧನೆಯ ಹಾದಿಯಲ್ಲಿ ಬರುವ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಹೊಡೆದೋಡಿಸಲು ನೀವು ರೆಡಿ ಇರಬೇಕು ಅಂತ ಹೇಳ್ತಿದ್ದಾರೆ. ಒಂದು ವಿಷಯ ಚೆನ್ನಾಗಿ ನೆನಪಿರಲಿ, ಕಷ್ಟವಿಲ್ಲದೆ ಯಾವುದು ಸುಲಭಕ್ಕೆ ದಕ್ಕುವುದಿಲ್ಲ. ಈ ಪ್ರಪಂಚದಲ್ಲಿ ಯಾರು ಯಾರಿಗೂ ಸುಮ್ಮನೆ ಜಾಗ ಬಿಟ್ಕೊಡೋದಿಲ್ಲ. ನಮ್ಮ ಜಾಗವನ್ನು ನಾವೇ ಸೃಷ್ಟಿ ಮಾಡ್ಕೋಬೇಕು. ನಮಗೇನು ಬೇಕು ಅನ್ನೋದು ನಮಗೆ ನಿಖರತೆ ಇರಬೇಕು. ಆ ದಾರಿಯಲ್ಲಿ ನಾವೇ ಹೋಗಬೇಕು.
ಆ ಹಾದಿಯಲ್ಲಿ ಒಂದಲ್ಲ ಹತ್ತು ಅಡೆತಡೆಗಳು ಬಂದೇ ಬರುತ್ತೆ. ಅವೆಲ್ಲಕ್ಕೂ ನಗುಮುಖದಿಂದ ಉತ್ತರಿಸಿ ಉತ್ತರಿಸ್ ಉತ್ತರ ಕೊಟ್ಕೊಂಡು ಸಂಯಮ ಕಳೆದುಕೊಳ್ಳದೆ ನಾವು ಆ ಕೆಲಸವನ್ನು ಮಾಡ್ತಾ ಹೋಗಬೇಕು. ಸಂಯಮ ಏನಾದರೂ ಕಳ್ಕೊಂಬಿಟ್ರೆ ನಾವು ಅರ್ಧ ದೂರ ಬಂದಿರ್ತೀವಿ, ಇನ್ನೊಂದು ಸ್ವಲ್ಪ ದೂರ ಹೋದರೆ ಅದನ್ನು ಟಚ್ ಮಾಡಿಬಿಡ್ತೀವಿ ನಮ್ಮ ಗೋಲ್ನ. ಆದರೆ ನಾವು ಸಂಯಮ ಕಳ್ಕೊಂಬಿಟ್ರೆ, ಚಾಲೆಂಜಸ್ ಬಂತು, ಕಷ್ಟ ಬಂತು, ಹಂಗಾಯ್ತು ಹಿಂಗಾಯ್ತು ಅಂತ ನಾವು ನಮ್ಮ ಕೆಲಸ ಅಲ್ಲಿಗೆ ಹಾಳಾಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಮಲಗಿದ್ದಾಗ ಕೂಡ ಎಚ್ಚರ ಸ್ಥಿತಿಯಲ್ಲಿರಬೇಕು. ಯಾವಾಗಲೂ ಕೂಡ ನಾವು ಯಾವುದೇ ತೊಂದರೆಗಳು ಬಂದರೂ ಅದನ್ನು ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು. ಸಾಧನೆಯ ಹಾದಿಯಲ್ಲಿ ಕಲ್ಲು ಮುಳ್ಳುಗಳ ಜೊತೆಗೆ ಮಾತಿನ ಬಾಣ, ಕುಹಕದ ಮಾತುಗಳು, ಚಾಟಿ ಏಟು ಎಲ್ಲವೂ ಸಿಗತ್ತೆ. ಅವೆಲ್ಲವನ್ನು ಸ್ವೀಕರಿಸಿ ನಗು ಮುಖದಿಂದ ಫೇಸ್ ಮಾಡುವಂತಹ ಒಂದು ಕೆಪಾಸಿಟಿ ಡೆವಲಪ್ ಮಾಡ್ಕೊಬೇಕು. ಭಾವನೆಗಳು ಗಟ್ಟಿಯಾಗಿರಬೇಕು ಅಂತ ಹೇಳ್ತಿದ್ದಾರೆ. ಭಗವದ್ಗೀತೆಯಲ್ಲಿ ಹೇಳಿರೋದನ್ನ ನಮಗೆ ಅರ್ಥ ಮಾಡಿಸ್ತಾ ಇದ್ದಾರೆ. ಹತ್ತನೇ ಪಾಯಿಂಟ್, ಇಲ್ಲಿ ಯಾವುದು ಶಾಶ್ವತವಲ್ಲ, ನಾವು ಕೇವಲ ದಾರಿ ಹೋಕರು, ನಮ್ಮದೆನ್ನುವುದು ಏನೂ ಇಲ್ಲ ಎನ್ನುವ ತತ್ವಜ್ಞಾನವೇ ಗೆಲುವಿನ ರಹದಾರಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ? ಜಗತ್ತಿನಲ್ಲಿ ಎಲ್ಲವೂ ಆ ಕ್ಷಣಕ್ಕೆ ಮಾತ್ರ, ಯಾವುದು ಪರ್ಮನೆಂಟ್ ಅಲ್ಲ. ಯಶಸ್ಸಿಗೆ ಒಂದು ಸರಳ ಮಂತ್ರ ಏನಂದರೆ ಜಸ್ಟ್ do it ಅಷ್ಟೆ. ಅತಿಯಾದ ಆಲೋಚನೆ ಬೇಕಿಲ್ಲ, ಓವರ್ ಥಿಂಕಿಂಗ್ ಮಾಡಬೇಡಿ, ತುಂಬ ಆಲೋಚನೆ ಮಾಡೋದು ಬೇಕಾಗಿಲ್ಲ, ಜಸ್ಟ್ do it. ಬೆಳಗ್ಗೆ ಎದ್ದೋಬೇಕಾ ಎದ್ಬಿಡಿ, ನಡಿಬೇಕಾ ನಡೆದ್ಬಿಡಿ, ಬೇರೆ ಏನೂ ಇಲ್ಲ. ನನಗೆ ನೈಟ್ ಲೇಟ್ ಆಗಿಬಿಟ್ರೆ, ಬೆಳಗ್ಗೆ ಅಲಾರಾಮ್ ಹೊಡಿಲಿಲ್ಲ ಅಂದರೆ ನನಗೆ ಎದ್ದೊಳಕ್ಕಾಗಲ್ಲ, ಚಳಿ ಇರುತ್ತೆ, ವಾಕಿಂಗ್ ಹೋಗೋಣ ಅಂದರೆ ಶೂಸ್ ಇಲ್ಲ ಅಂದರೆ, ಅದಕ್ಕೆ ಬೇಕಾಗಿರೋ ಏನು ಡ್ರೆಸ್ ಇಲ್ಲ ಅಂದರೆ, ಅಲ್ಲೇನಾದ್ರು ಕಾಲು ಕತ್ತಲೆ ಇದ್ದರೆ, ಕಾಲು ಎಡವು ಬಿಟ್ಟರೆ, ಇವ್ಯಾವೂ ಅಲ್ಲ. ವಾಕ್ ಮಾಡಬೇಕು, ವಾಕ್ ಮಾಡಬೇಕು ಅಷ್ಟೆ. ಜಸ್ಟ್ do it, ಬೇರೆ ಏನು ಯೋಚನೆ ಮಾಡಬೇಡಿ ಅತಿಯಾಗಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಯಾವ ಟೈಮಲ್ಲಿ ನಾವು ಇಲ್ಲಿಂದ ಇರಲ್ವೋ ಗೊತ್ತಿಲ್ಲ. ಸೊ ನಾವು ಆ ದಾರಿಯಲ್ಲಿ ಇಮಿಡಿಯೇಟ್ ಮಾಡ್ತಾ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ಸ್ಟಾರ್ಟ್ ವಾಕಿಂಗ್ ಅನ್ನೋ ಒಂದು ಉದಾಹರಣೆ ಮೂಲಕ ಹೇಳ್ತಾ ಇದ್ದಾರೆ. ನಮಗೆ ನಾವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಓಕೆ, ಇಲ್ಲಿ ಏನೇ ಆಗಿರ್ಬೋದು ಅದನ್ನು ಆ ಕ್ಷಣನೇ ನಾವು ಮಾಡಿಬಿಡಬೇಕು. ಯಾಕೆ ಅಂತಂದರೆ ನಾವು ಹುಟ್ಟುವಾಗ ಏನೂ ತೊಗೊಂಡು ಬಂದಿಲ್ಲ, ಹೋಗಬೇಕಾದ್ರೆ ಏನೂ ತೊಗೊಂಡು ಹೋಗಲ್ಲ. ಹಾಗಾಗಿ ಆ ಕ್ಷಣವನ್ನು ನಾವು ಬಳಸ್ಕೊಂಡ್ಬಿಡ್ಬೇಕು. ಅದು ಒಂದೇ ನಮ್ಮ ಕೈಯಲ್ಲಿ ಇರುವಂತಹ ಸತ್ಯ. ನಮ್ಮ ಕೈಯಲ್ಲಿ ಇರುವಂತಹ ಒಂದು ಅಮೂಲ್ಯವಾದ ಉಡುಗೊರೆ ಯಾವುದು ಅಂದರೆ ಈ ಕ್ಷಣ ಅಷ್ಟೆ. ಹಾಗಾಗಿ ಆ ಕ್ಷಣವನ್ನು ನಾವು ಸರಿಯಾಗಿ ಬಳಸ್ಕೋಬೇಕು. ಸೊ ಈ ಹತ್ತು ಅಂಶಗಳನ್ನು ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಭಗವದ್ಗೀತೆಯಲ್ಲಿ ಹೇಳಿರೋದನ್ನು ನಮ್ಮ ಆಥರ್ ತುಂಬ ನೀಟಾಗಿ ಪಾಯಿಂಟ್ ಬೈ ಪಾಯಿಂಟ್ ನಮಗೆ ಅರ್ಥ ಆಗೋ ಹಾಗೆ ರೀತಿ ಹೇಳಿದ್ದಾರೆ. ಒಂದ್ಸಲ ರೀಕಾಲ್ ಮಾಡ್ತೀನಿ. ನಮಗೆ ನಾವೇ ದಾರಿದೀಪ. ಮಾಡುವ ಕೆಲಸದ ಮೇಲೆ ಗಮನ ಇರಬೇಕು, ರಿಸಲ್ಟ್ ಮೇಲೆ ಅಲ್ಲ. ನಮ್ಮ ಕೆಲಸ, ನಮಗೆ ಸಿಕ್ಕಂಥ ಸಕ್ಸಸ್ ನಮಗೆ ಏನು ಹಿಗ್ಗೋದು ಅಥವಾ ಕುಗ್ಗೋದು ಆಗಬಾರ್ದು. ಹೊರಗಡೆ ಇರುವಂತಹ ಕಾರಣಗಳು ನಮ್ಮ ಗುರಿನ ಡಿಸ್ಟ್ರಾಕ್ಟ್ ಮಾಡಬಾರ್ದು. ನಾವು ಯಾರೋ ಮಾಡ್ತಿದ್ದಾರೆ ಅಂತ ಆ ಕೆಲಸನ ನಾವು ಮಾಡೋಕ್ಕೆ ಹೋಗಬಾರ್ದು. ಏನೇ ಆದರೂ ಕೂಡ ನಮ್ಮ ಕೈಲಿ ಆಗಲ್ಲ ಅಂತ ಕುತ್ಕೊಳ್ಳೋದ್ರ ಬದಲು ನಾವು ಪ್ರಾಕ್ಟೀಸ್ ಜಾಸ್ತಿ ಮಾಡಿದ್ರೆ ಅದನ್ನು ಕೂಡ ಆಗಲ್ಲ ಅನ್ನೋದನ್ನು ಕೂಡ ಮಾಡಬಹುದು. ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಬದುಕಿನಲ್ಲಿ ಯಾವುದು ಇಂಪಾರ್ಟೆಂಟ್ ಅನ್ನೋದನ್ನು ಪಟ್ಟಿ ಮಾಡಬೇಕು. ಪ್ಯಾಷನ್ನ ಕೆಲಸ ಮಾಡಬೇಕು. ಪ್ಯಾಷನ್ ಯಾವುದು ಅಂತ ಗುರುತಿಸ್ಕೋಬೇಕು. ಯಾವುದರಲ್ಲಿ ನಮಗೆ ಖುಷಿ ಇದೆ ಅದು ಪ್ಯಾಷನ್. ಸಾಧನೆ ಹಾದಿಯಲ್ಲಿ ಎಷ್ಟೊಂದು ಅವಮಾನಗಳಾಗುತ್ತೆ, ತೊಂದರೆಗಳು ಬರುತ್ತೆ, ಆದರೆ ಅದಕ್ಕೆ ನಾವು ರೆಡಿ ಇರಬೇಕು. ಆ್ಯಂಡ್ ಯಾವುದು ಶಾಶ್ವತ ಅಲ್ಲ, ಎಲ್ಲನೂ ಕೂಡ ಇಲ್ಲೇ ಬಿಟ್ಟು ಹೋಗಬೇಕು. ಹಾಗಾಗಿ ಆ ಕ್ಷಣವನ್ನು ನಾವು ಸರಿಯಾಗಿ ಬಳಸ್ಕೋಬೇಕು. ಎಷ್ಟು ಅದ್ಭುತವಾದ ಜ್ಞಾನ ನಮ್ಮ ಭಗವದ್ಗೀತೆಯಲ್ಲಿರುವಂಥದ್ದು. ಅದನ್ನು ಇಷ್ಟು ಸಿಂಪಲ್ ಆಗಿ ನಮಗೆ ಎಕ್ಸಾಂಪಲ್ಗಳ ಮೂಲಕ ನೀಟಾಗಿ ಅರ್ಥ ಮಾಡಿಸಿದ್ದಾರೆ. ಎಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಂಡ್ವಿ ಹಣದ ಬಗ್ಗೆ ಅಲ್ವಾ? ಕಮೆಂಟ್ ಮಾಡಿ ನೀವೆಷ್ಟು ವಿಚಾರಗಳನ್ನು ತಿಳ್ಕೊಂಡ್ರಿ ಅಂತ. Thank you.